ಗಗನ ಮತ್ತೆ ಡ್ರೋನ್ ಪ್ರತಾಪ್ ಈಗ ಸದ್ಯಕ್ಕೆ ಇವರು ಸೆನ್ಸೇಷನ್ ಆಗಿದ್ದಾರೆ. ಕಾರಣ ಭರ್ಜರಿ ಬ್ಯಾಚುಲರ್ಸ್ ಅಂತ ಕಾರ್ಯಕ್ರಮ ಬರ್ತದೆ. ಈ ಒಂದು ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ತುಂಬಾ ಅದ್ಭುತವಾಗಿ ಕೂಡ ಮಿಂಚಲು ರೆಡಿಯಾಗಿದ್ದಾರೆ ಈಗ ಗಗನ ಮತ್ತೆ ಡ್ರೋನ್ ಪ್ರತಾಪ್ ಅವರು. ಈ ಒಂದು ಜೋಡಿ ನೋಡಿ ತುಂಬಾ ಜನರು ಕೂಡ ಇಷ್ಟಪಟ್ಟು ಈ ಒಂದು ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ ರಿಯಲ್ ಲೈಫ್ ನಲ್ಲಿ ಅಂತ ಕೂಡ ಕೇಳ್ಕೊತಾ ಇದ್ದಾರೆ. ಯಾಕೆಂದ್ರೆ ಗಗನ ಅವರು ಕೂಡ ತುಂಬಾನೇ ಫೇಮಸ್. ಈಗಾಗಲೇ ಸಿಕ್ಕಾಪಟ್ಟೆ ಮುಂಚೆ ಅವರು ರೀಲ್ಸ್ ಗಳನ್ನೆಲ್ಲ ಮಾಡ್ತಾರೆ, ಆ ಬಳಿಕ ಮಹಾನಟಿಗೆ ಬರ್ತಾರೆ, ಅಲ್ಲಿಂದ ಡಿ ಕೆ ಡಿಗೆ ಬರ್ತಾರೆ, ಈಗ ಭರ್ಜರಿ ಬ್ಯಾಚುಲರ್ಸ್ ಗೆ ಬಂದಿದ್ದಾರೆ. ಮತ್ತೆ ಜಾಹೀರಾತುಗಳು ಸಹ ಕಾಣಿಸ್ಕೊತಾ ಇದ್ದಾರೆ. ಮತ್ತೆ ಸಾಕಷ್ಟು ಸೆನ್ಸೇಷನ್ ಆಗುವ ಮೂಲಕ ಡ್ರೋನ್ ಪ್ರತಾಪ್ ಅವರು ಕೂಡ ಎಲ್ಲ ಕಡೆ ಮನೆ ಮಾತಾದಂತವ್ರು, ಎಲ್ರಿಗೂ ಕೂಡ ಗೊತ್ತಿದೆ ಯಾವ ರೀತಿ ಎಲ್ಲ ಸೆನ್ಸೇಷನ್ ಆಗಿದ್ದು ಡ್ರೋನ್ ಪ್ರತಾಪ್. ಇದೀಗ ಸದ್ಯಕ್ಕೆ ಒಂದು ವಿಚಾರ ಏನಪ್ಪಾ ಅಂದ್ರೆ ಈಗ ಡ್ರೋನ್ ಪ್ರತಾಪ್ ಮತ್ತೆ ಗಗನ ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ ಭರ್ಜರಿ ಬ್ಯಾಚುಲರ್ಸ್ ಗೆ. ಇದಕ್ಕೆ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಕಡೆ ವೈರಲ್ ಕೂಡ ಆಗ್ತಾ ಇದ್ದಾರೆ. ಮತ್ತೆ ಯಾವ ರೀತಿ ಆಟ ಆಡ್ತಾರೆ ಪ್ರತಾಪ್ ಅವರು, ಸೂಪರ್ ಆಗಿ ಮೇಕ್ ಓವರ್ ಮಾಡಿದ್ದಾರೆ. ಗಗನ ಅವರಿಗ ಡ್ರೋನ್ ಪ್ರತಾಪ್ಗೆ ಮೆಂಟರ್ ಆಗಿ, ಸೊ ಈಗ ಗರ್ಲ್ ಫ್ರೆಂಡ್ ರೀತಿಯ ಟ್ರೀಟ್ ಮಾಡ್ ಟ್ರೀಟ್ ಮಾಡುವಂತದ್ದು ನೋಡೋಣ ಯಾವ ರೀತಿ ಆಟ ಆಡ್ತಾರೆ, ಟಾಸ್ಕ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ, ಏನಾದ್ರೂ ಇವರು ಗೆಲ್ತಾರ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಅಂತ ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ಜೋಡಿಯಾಗಿದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಚೆನ್ನಾಗಿರುವಂತ ನಟಿ ಗಗನ ಅವರು. ಇನ್ನ ಪ್ರತಾಪ್ ಅವರ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಸೆನ್ಸೇಷನ್ ಕಾಂಟ್ರವರ್ಸಿ ಜೈಲ್ಗೂ ಕೂಡ ಹೋಗಿ ಬಂದಿದ್ರು. ಡ್ರೋನ್ ಅಂತಾನೆ ಇವರು ಫೇಮಸ್ ಆದಂತೊಬ್ರು.